Hi friends, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಡಿಯರ್ ಫ್ರೆಂಡ್ಸ್, ಈಗಾಗಲೇ ಪಿ ಎಸ್ ಟಿ ಆರ್ ಮತ್ತು ಜಿ ಪಿ ಎಸ್ ಟಿ R ಮತ್ತು ಎಚ್ ಎಸ್ ಟಿ ಆರಿಗೆ ಸಂಬಂಧಿಸಿದಂತಹ ಹಲವು ವಿಷಯಗಳಲ್ಲಿ, ಅದರಲ್ಲೂ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಮತ್ತು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳ ವಿಶ್ಲೇಷಣೆಯನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಈಗ ಅನಾಲಿಸಿಸ್ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಬೇರೆ ವಿಷಯಗಳ ಒಂದು ಪ್ರಶ್ನೆಗಳ ಒಂದು ಅನಾಲಿಸಿಸನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ಮುಂಬರುವ ಪರೀಕ್ಷೆಗಳಿಗೆ ಇದರ ಸಿದ್ಧತೆಯನ್ನು ಇದನ್ನು ನೋಡಿ ನೀವು ಸಿದ್ಧತೆಯನ್ನು ನಡೆಸ್ಬೋದು. ಇನ್ನು ಯಾರು ನಮ್ಮ ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನೆಕ್ಸ್ಟು ಕಂಟೆಂಟಲ್ಲಿ ಯಾರಿಗೆ ಆಫ್ಲೈನ್ ತರಗತಿಗಳನ್ನ ತೆಗೆದುಕೊಳ್ಳೋಕ್ಕಾಗೋದಿಲ್ಲ ಅವರು ಪ್ಲೇಸ್ಟೋರ್ಲೋಗಿ ಸ್ಪರ್ಧಾ ಕರ್ನಾಟಕ ಒಂದು ಏನು ಲೋಗೋವನ್ನು ಡೌನ್ಲೋಡ್ ಮಾಡ್ಕೊಂಡು ಅಥವಾ ಆ್ಯಪಲ್ಲಿ ನೀವು ಪ್ಲೇಸ್ಟೋರ್ಲೋಗಿ ನಮ್ಮ ಸ್ಪರ್ಧಾ ಕರ್ನಾಟಕ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ್ರೆ P S T R, H S T R ಮತ್ತು ಜಿ ಪಿ ಎಸ್ ಟಿ ಆರಿಗೆ ಸಂಬಂಧಿಸಿದಂತಹ ಸಪ್ರೇಟ್ ಕ್ಲಾಸಸ್ಗಳು ನಿಮಗೆ ಸಿಗುತ್ತೆ. ಹಾಗಾಗಿ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೋದು ಅಂತ ಹೇಳ್ತಾ ಪ್ರಶ್ನೆಗಳ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೇನೆ. ಅನುವಂಶೀಯ ಗುಣಲಕ್ಷಣಗಳನ್ನು ನೈಜ ವಾಹಕ ಅಂದರೆ ಈ ಅನುವಂಶೀಯ ಗುಣಲಕ್ಷಣಗಳನ್ನು ನೈಜ ವಾಹಕಗಳೆಂದರೆ ನೈಜ ವಾಹಕಗಳು ಯಾವುದು ಅಂತ ನೋಡಿ. ಫಸ್ಟ್ ನಮಗೆ ಅನುವಂಶೀಯತೆ ಅಂತಕ್ಕಂಥ ಕಾನ್ಸೆಪ್ಟ್ ಮೇಲೆ ಅರ್ಥ ಆಗಬೇಕು. ಅನುವಂಶೀಯತೆ ಅಂದರೆ ಹೆರಿಡಿಟಿ ಅಂತಕ್ಕಂಥದ್ದು ಮತ್ತು ಎನ್ವೈರ್ನ್ಮೆಂಟ್. ಈಗ ನೋಡಿ, ನಮಗೆ ಈ ಹೆರಿಡಿಟಿ ಇರ್ಬೋದು ಮತ್ತು ಎನ್ವೈರ್ನ್ಮೆಂಟ್ ಇರ್ಬೋದು, ಪರಿಸರ ಮತ್ತು ಅನುವಂಶೀಯತೆ ಹೇಗೆ ಒಂದು ಮಗುವಿನ ಜನನದ ಮೇಲೆ ತಾಯಿ ಗರ್ಭಾವತಿ ಆಗಿದ್ದಾಗಲೇ ಯಾವ ರೀತಿ ಪ್ರಭಾವವನ್ನು ಬೀರ್ತದೆ ಅಂತಕ್ಕಂಥದ್ದು ನಿಮಗೆ ಅಂಡಾಣುಗಳು ಮತ್ತು ವೀರ್ಯಾಣುಗಳು ಮತ್ತು ಈ ಯುಗ್ಮಕೋಶ ಅಂತಕ್ಕಂಥದ್ದು, ಜೈಗೋಟ್ ಅಂತಕ್ಕಂಥದ್ದು, ಇವುಗಳೆಲ್ಲ ಹೇಗೆ ಪ್ರಿಪೇರ್ ಆಗ್ತದೆ, ವರ್ಣತಂತುಗಳು ಕ್ರೋಮೋಸೋಮ್ ಇರ್ಬೋದು, ಜೀನ್ಸ್ಗಳಿರ್ಬೋದು, ಹಾಗೆ ಸೆಲ್ ಅಂದರೆ ಕೋಶ ಕೇಂದ್ರ ಇರ್ಬೋದು, ಇವುಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾ ಹೋಗಿದ್ದಾರೆ. ಅದ್ರ ಬಗ್ಗೆ ನಾವೀಗ ಮಾತಾಡ್ತಾ ಹೋಗೋಣ. ನೋಡಿ, ಫಸ್ಟ್ ಈಗ ವರ್ಣತಂತುಗಳು ಅಂದರೆ ನಮಗೆ ಈ ಕ್ರೋಮೋಸೋಮ್ಗಳಂತ ಕರಿತೇವೆ. ನೆಕ್ಸ್ಟು ಈ ಜೀನ್ಸ್ಗಳು ಅಂತ ಕರಿತೇವೆ. ಅಂದರೆ ಈ ಜೀನ್ಸ್ಗಳು ಅಂದರೆ ನಮಗೆ ವರ್ಣತಂತುಗಳಾದಮೇಲೆ ವಂಶವಾಹಿಗಳು ಅಂತ ಕರಿತೀವಿ, ಗುಣಾಣುಗಳು ಮತ್ತು ವಂಶವಾಹಿಗಳು ಮತ್ತು ಜೀನುಗಳು ಅಂತ ಕರಿತೀವಿ. ಹಾಗೆ ಜೀವಕೋಶಗಳಲ್ಲಿಯ ಕೋಶ ಕೇಂದ್ರ ಅಂತಕ್ಕಂಥ ಕಾನ್ಸೆಪ್ಟನ್ನು ಸಹ ನಾವು ಕರಿತೀವಿ ಅಂತಕ್ಕಂಥದ್ದು. ನೆಕ್ಸ್ಟು ಅದೇ ರೀತಿಯಲ್ಲಿ ನಾವೀಗ ಜೀವಕೋಶಗಳಲ್ಲಿಯ ಈ ಪ್ರೋಟೋಪ್ಲಾಸ್ಮಾ ಅಂತಕ್ಕಂಥದ್ದೇನಿದೆ ಇದ್ರ ಮೇಲೂ ಪ್ರಶ್ನೆಗಳನ್ನ ಕೇಳ್ಬೋದು. ನೋಡಿ, ಫಸ್ಟ್ ಈಗ ಅನುವಂಶೀಯತೆ ಅಂದರೆ ಏನು ಅಂದರೆ, ಒಂದು ತಲೆಮಾರಿನಿಂದ ಒಂದು ತಲೆಮಾರಿನಿಂದ ನಮಗೆ ಮತ್ತೊಂದು ತಲೆಮಾರಿಗೆ, ಒಂದು ವ್ಯಕ್ತಿಯಿಂದ ಮತ್ತೊಂದು ವ್ಯಕ್ತಿಗೆ, ಒಂದು ಒಂದು ವ್ಯಕ್ತಿಯ ಕೂದಲ ಬಣ್ಣ ಇರ್ಬೋದು, ಹಾಗೆ ಈ ಒಂದು ಕಣ್ಣಿನ ಬಣ್ಣ ಇರ್ಬೋದು, ಕಣ್ಣಿನ ರೆಪ್ಪೆ ಇರ್ಬೋದು, ಅದೇ ರೀತಿಯಾಗಿ ಬೇರೆಯಾದಂತಹ ಈ ವರ್ಣ ಬಣ್ಣ ಜೊತೆಗೆ ಚರ್ಮ ಇರ್ಬೋದು, ಹಾಗೆ ಸ್ವಲ್ಪ ಮಟ್ಟಿನ ಈ ಬುದ್ಧಿಶಕ್ತಿ ಇರ್ಬೋದು. ಇವೆಲ್ಲದನ್ನು ಏನು ಮಾಡುತ್ತೆ, ಒಂದು ತಲೆಮಾರಿನಿಂದ ಒಂದು ಇನ್ನೊಂದು ತಲೆಮಾರಿಗೆ ಕೊಂಡೊಯ್ತಕ್ಕಂತಹ ಒಂದು ಕ್ಯಾರೆಕ್ಟರ್ಸನ್ನು ನಾವು ಅನುವಂಶೀಯತೆ ಅಂತ ಕರಿತೇವೆ. ಅವುಗಳನ್ನು ನಾವೇನಂತ ಕರಿತೀವಿ ಅಂದರೆ ವಂಶವಾಹಿಗಳು ಅಂತ ಕರಿತೀವಿ. ವಂಶವಾಹಿಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ವಂಶವಾಹಿಗಳು. ಆ ವಂಶವಾಹಿಗಳು ಅಂದರೆ ಯಾವುದು ಅಂದರೆ ಈ ಒಂದು ಜೀನ್ಸ್ಗಳೇನಿದೆ ಇವನ್ನ ವಂಶವಾಹಿಗಳು ಅಂತ ಕರಿತೀವಿ, ಅಥವಾ ನಮಗೆ ಜೀನ್ಗಳು ಅಂತ ಕರಿತೀವಿ, ಅಥವಾ ಗುಣಾಣುಗಳು ಅಂತ ಕರಿತೀವಿ. ಹಾಗಾದರೆ ಈಗ ಯಾವುದು ಇದಕ್ಕೆ ರೈಟ್ ಆನ್ಸರ್ ಅಂದರೆ ಇದು ಕೂದಲ ಬಣ್ಣ ಇರ್ಬೋದು, ಚರ್ಮದ ಬಣ್ಣ ಇರ್ಬೋದು, ತಲೆಯ ಗಾತ್ರ ಇರ್ಬೋದು, ಬೆರಳಿನ ಆಕಾರ ಇರ್ಬೋದು, ಸ್ವಲ್ಪ ಮಟ್ಟಿನ ಬುದ್ಧಿಶಕ್ತಿಯೂ ಸಹ ಇರ್ಬೋದು. ಪರಿಸರ ಎಷ್ಟೇ ಪ್ರಭಾವ ಬೀರಿರೂ ಸಹ ಅನುವಂಶೀಯ ಬುದ್ಧಿಗಳು ಸಹ ಬಂದಿರುತ್ತೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ನೋಡಿ, ಇಲ್ಲಿ ವಂಶವಾಹಿಗಳಿಗೆ ಸಂಬಂಧಿಸಿದಂತೆ ನೋಡಿದ್ವಿ. ಈಗ ವರ್ಣತಂತುಗಳು ಅಂದರೆ ಕ್ರೋಮೋಸೋಮ್ಗಳು. ಕ್ರೋಮೋಸೋಮ್ಗಳಿಗೆ ಸಂಬಂಧಿಸಿದಂಥ ಅಂಶಗಳಲ್ಲಿ ನಾವು ನೋಡೋದಾದರೆ ಇಲ್ಲಿ ಟ್ವೆಂಟಿ ತ್ರೀ ಮೇಲಲ್ಲಿರ್ತಕ್ಕಂಥದ್ದು, ಹಾಗೆ ಟ್ವೆಂಟಿ ತ್ರೀ ಅಂತಕ್ಕಂಥದ್ದು ಫೀಮೇಲಲ್ಲಿರ್ತಕ್ಕಂಥದ್ದು. ಪುರುಷ ಮತ್ತು ಮಹಿಳೆಗೆ ಸಂಬಂಧಿಸಿದಂತೆ ನಲವತ್ತಾರು ಕ್ರೋಮೋಸೋಮ್ಗಳು ವರ್ಣತಂತುಗಳಿರುತ್ತೆ. ಹಾಗಾದರೆ ಲಿಂಗವನ್ನು ನಿರ್ಧರಿಸ್ತಕ್ಕಂಥದ್ದು ಎಕ್ಸ್ ಮತ್ತು ವೈ ಅಂತಕ್ಕಂಥ ಎಕ್ಸ್ಟ್ರಾ ಎಲ್ಲಿರುತ್ತೆ ಅಂದರೆ ಪುರುಷರಲ್ಲಿರುತ್ತೆ. ಎಕ್ಸ್ ಎಕ್ಸ್ ಅಂತಕ್ಕಂಥದ್ದು ಎಲ್ಲಿರುತ್ತೆ? ನಮಗೆ ಈ ಮಹಿಳೆಯಲ್ಲಿರುತ್ತೆ ಅಂತ ಗೊತ್ತಿರಬೇಕು. ಎಕ್ಸ್ ವೈ ಆದರೆ ಪುರುಷ ಅಥವಾ ಮೇಲ್ ಅಂದರೆ ಗಂಡು ಮಗು ಆಗುತ್ತೆ. ಇಲ್ಲಿ ಈ ಒಂದು ಎಕ್ಸ್ ಎಕ್ಸ್ ಸೇರಿದರೆ ಫೀಮೇಲ್ ಅಥವಾ ಹೆಣ್ಣು ಮಗು ಜನನವಾಗುತ್ತೆ ಅಂತಕ್ಕಂಥದ್ದು ಗೊತ್ತಿರಬೇಕು. ಅದೇ ರೀತಿಯಾಗಿ ಈ ವಂಶವಾಹಿಗಳು ಅಂತಕ್ಕಂಥದ್ದು ಎಷ್ಟು ಕೆಲಸವನ್ನು ಮಾಡುತ್ತೆ, ಅಥವಾ ಈ ಗುಣಲಕ್ಷಣಗಳ ನೈಜ ವಾಹಕ, ವಾಹಕ ಅಂದರೆ ಒಂದು ಕಡೆಯಿಂದ ವೆಹಿಕಲ್ ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು, ವಾಹಕ ಅಂದರೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಕಳಿಸ್ತಕ್ಕಂಥದ್ದು. ಈ ಜೀನುಗಳೇನಿದೆ, ವಂಶವಾಹಿಗಳೇನಿದೆ, ಇವುಗಳ ಬಗ್ಗೆ, ವಂಶವಾಹಿಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು. ಎಸ್, ಹಾಗಾದರೆ ವರ್ಣತಂತುಗಳು ಮತ್ತು ವಂಶವಾಹಿಗಳ ಬಗ್ಗೆನೂ ನಮಗೆ ಗೊತ್ತಾಯಿತು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ನಾವು ಇದಕ್ಕೆ ಸಂಬಂಧಿಸಿದಂಥ ಅಂಶಗಳು, ಈ ಗ್ರೆಗೋರಿಯನ್ ಮೆಂಡಲ್ ಅಂತಕ್ಕಂಥವ್ರು ಏನಂದರೆ ನಮಗೆ father of father of heredity ಅಂತ ಕೇಳಿದರೆ ನಮಗೆ ಈ ಗ್ರೆಗೋರಿ ಈ ಗ್ರೆಗೋರಿ ಮೆಂಡಲ್ ಅಂತಕ್ಕಂಥವ್ರು ಏನಿದ್ದಾರೆ ಇವರು ಈ ಒಂದು ಅನುವಂಶೀಯತೆ ಪಿತಾಮಹ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ನೆಕ್ಸ್ಟು ಕಲಿಕೆಯಲ್ಲಿ ಸಮತಲವನ್ನು ನೋಡಿ, ಪ್ರಶ್ನೆ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಪ್ರಶ್ನೆಗಳು ಈಗಾಗಲೇ ಎಕ್ಸಾಮಲ್ಲಿ ಬಂದಿರತಕ್ಕಂಥದ್ದು, ಬೇರೆ ಬೇರೆ ಎಕ್ಸಾಮಲ್ಲಿ ಬಂದಿರೋ ಪ್ರಶ್ನೆಗಳನ್ನೇ ನಾನಿಲ್ಲಿ ತೆಗೆದುಕೊಂಡಿದ್ದೇನೆ. ಕಲಿಕೆಯಲ್ಲಿನ ಸಮತಲವನ್ನು ಈ ರೀತಿಯ ಅವಧಿ ಎಂದು ವ್ಯಾಖ್ಯಾನಿಸಲಾಗುತ್ತದೆ. ಪ್ರಗತಿ ಇಲ್ಲದಿರುವುದು, ಪ್ರಸ್ತುತ ಪ್ರಗತಿಯಲ್ಲಿರದೆ ಮುಂದಿನ ದಿನಗಳಲ್ಲಿ ಅತಿ ಗರಿಷ್ಠ ಅಂದರೆ ನಿಮಗೆ ಗರಿಷ್ಠ ಮಟ್ಟದ ಒಂದು ಕಾಣಿಸಿಕೊಳ್ಳುವುದು ಅಂತ, ಗರಿಷ್ಠ ಮಟ್ಟದಲ್ಲಿ ಕಾಣಿಸಿಕೊಳ್ಳುವುದು, ಹಾಗೆ ಸಂಕಲನೆ ಮತ್ತು ಪುನರ್ ಸಂಘಟನೆ ಮತ್ತು ಪರಿಪಾಕವಸ್ಥೆ ಅಂತಕ್ಕಂಥದ್ದು, ಪರಿಪಾಕವಸ್ಥೆ ಅಥವಾ ಪರಿಪಕ್ವಾವಸ್ಥೆ, ಪರಿಪಾಕವಸ್ಥೆ ಅಂತ ಕರಿತೀವಿ. ಮೆಚುರಿಸಿ ಅಥವಾ ಮೆಚುರೇಷನ್ ಅಂತ ಏನು ಕರಿತೀವಿ, ಪರಿಪಕ್ವ ಆಗಿರ್ತಕ್ಕಂಥ ಅಂಶ. ನೋಡಿ, ಕಲಿಕೆಯಲ್ಲಿ ಸಮತಲ ಈ ರೀತಿಯ ಅವಧಿ ಎಂದು ವ್ಯಾಖ್ಯಾನಿಸುತ್ತದೆ ಡ್ಯಾಶ್. ನೋಡಿ, ಒಂದು ಕಲಿಕೆ ಆಗಬೇಕಂದ್ರೆ ಈ ಕಲಿಕೆಗೆ ಒಂದು ವೇಳಾಪಟ್ಟಿಯನ್ನು ವೇಳಾಪಟ್ಟಿಯನ್ನು ಹಾಕ್ಕೊಡ್ತಕ್ಕಂಥದ್ದು ಯಾವುದು ಅಂದರೆ ಮೆಚುರೇಷನ್. ಮೆಚುರೇಷನ್ ಅಂದರೆ ಪರಿಪಕ್ವತೆ ಅಂತಕ್ಕಂಥದ್ದು ಗೊತ್ತಿರಬೇಕು. ಯಾವುದು? ಪರಿಪಕ್ವತೆ. ಇದು ಒಂದಕ್ಕೊಂದು ಅಂತರ್ ಸಂಬಂಧಗಳನ್ನು ಇದು ಹೊಂದಿರುತ್ತೆ ಅಂತ. ನೋಡಿ, ಇಲ್ಲಿ ಪ್ರಗತಿ ಇಲ್ಲದಿರುವುದು ಪ್ರಸ್ತುತ ಪ್ರಗತಿಯಲ್ಲಿದೆ, ಪ್ರಗತಿಯಲ್ಲಿರದೆ ಮುಂದಿನ ದಿನಗಳಲ್ಲಿ ಅತಿ ಗರಿಷ್ಠ ಮಟ್ಟದ ಪ್ರಗತಿಯನ್ನು ಕಾಣಿಸಿಕೊಳ್ಳುವುದು. ಕಲಿಕೆಯಲ್ಲಿ ಸಮತಲನವು ಈ ರೀತಿ ಅವಧಿ ಎಂದು ವ್ಯಾಖ್ಯಾನಿಸುತ್ತದೆ. ಅಂದರೆ ನೀವು ಹಿಂದೆ ಕಲಿತಂಥದ್ದು ಏನಾಗುತ್ತೆ, ಕಲಿತಾ ಕಲಿತಾ ಅದು ನಿಂತೋಗಲ್ಲ. ಕಲಿಕೆ ನಿರಂತರ ಪ್ರಕ್ರಿಯೆ. ಕಲಿತಾ ಕಲಿತಾ ಅಂತಕ್ಕಂಥದ್ದು ಏನಾಗುತ್ತೆ, ಅದು ಮುಂದಿನ ದಿನಮಾನಗಳಲ್ಲಿ ಗರಿಷ್ಠ ಹಂತವನ್ನು ತಲುಪುತ್ತೆ. ನೀವೊಂದು ಸೈಕಲ್ ಕಲೀರಿ, ನೀವೊಂದು ಬೈಕ್ ಕಲೀರಿ, ಅದು ದಿನದಿಂದ ಕಲಿತಾ ಕಲಿತಾ ಜಾಸ್ತಿ ಆಗುತ್ತೋ ಹೊರತು ಕಡಿಮೆ ಆಗಲ್ಲ. ಹಾಗಾಗಿ ಅತಿ ಗರಿಷ್ಠ ಮಟ್ಟದ ಪ್ರಗತಿಯನ್ನು ಕಾಣಿಕೊಳ್ಳುತ್ತೆ ನೀವು ಯಾವುದೇ ಕಲಿಕೆ. ಹಾಗಾಗಿ ಆಪ್ಷನ್ ಬಿ ನೀವು ಯೋಚನೆ ಮಾಡಿ ಹಾಕಬೇಕಾದಂಥ ಒಂದು ಆನ್ಸರ್ ಅಂತಕ್ಕಂಥದ್ದು ಸ್ನೇಹಿತರೆ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟು ಅದಾದಮೇಲೆ ಕೆಳಗಿನವುಗಳಲ್ಲಿ ಸ್ಕಿನ್ನರ್ ಅವರ ಅಂಗೀಕರಿಸಿರುವಂತೆ ಕಲಿಕೆಗೆ ಅವಶ್ಯಕವಾದ ಅಂಶ ಯಾವುದಾಗಿದೆ? ಸ್ಕಿನ್ನರ್ ಅವರು ಅಂಗೀಕರಿಸಿರುವಂತೆ ಕಲಿಕೆಗೆ ಅವಶ್ಯಕವಾದಂಥ ಅಂಶ ಯಾವುದೇ? ನೋಡಿ, ಸ್ಕಿನ್ನರ್ ಅವರ ಥಿಯರಿ ನಿಮಗೆಲ್ಲ ಗೊತ್ತಿದೆ. ಈ ಒಂದು ಕ್ರಿಯಾಬಂಧ ಅಂದರೆ ಇಲ್ಲಿ ನಿಮಗೆ ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಅಂತ ಕರಿತೀವಿ. ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಅಥವಾ ನಮಗೆ ಈ ಆಪರೆಂಟ್ ಕಂಡೀಷನ್ ಅಂತಕ್ಕಂಥದ್ದೇನಿದೆ, ಈ ಆಪರೆಂಟ್ ಕಂಡೀಷನ್ನಿಗೆ ಸಂಬಂಧಿಸಿದಂಥ ಕಲಿಕೆ ಏನಿದೆ ಇದ್ರ ಮೇಲೂ ಸಹ ನಮಗೆ ಗೊತ್ತಿರಬೇಕು. ಈಗ ಕ್ಲಾಸಿಕಲ್ ಕಂಡೀಷನ್ ಅಂದರೆ ಪಾವಲ್ ಅವ್ರದ್ದು. ಸ್ಕಿನ್ನರ್ ಅವರ ಪ್ರಕಾರ ಏನು ಡೆಫಿನೇಷನ್ಸ್ ಕೊಡ್ತಾರೆ ನೋಡಿ, ಕಲಿಕೆಗೆ ಅವಶ್ಯಕತೆ ಅಥವಾ ಕಲಿಕೆಗೆ ಅವಶ್ಯಕವಾದ ಅಂಶಗಳು. ಸ್ಕಿನ್ನರ್ ಅವರ ಪ್ರಕಾರ ಏನು ಹೇಳ್ತಾ ಇದ್ದಾರೆ ಅಂದರೆ ಈ ಒಂದು ಕಲಿಕೆ ಮತ್ತು ಅಥವಾ ಈ ಬೋಧನೆ ಬೋಧನೆ ನಮಗೆ ನಡುವಿನ ಅಂತರ್ ಸಂಬಂಧ. ನೋಡಿ, ನಮಗೆ ಟೀಚಿಂಗ್ ಆ್ಯಂಡ್ ಲರ್ನಿಂಗ್ ಪ್ರೋಸೆಸ್ನ ಒಂದು ಅಂತರ್ ಸಂಬಂಧ ಏನಿದೆ, ಈ ಅಂತರ್ ಸಂಬಂಧ ಏನಿದೆ, ಈ ಅಂತರ್ ಸಂಬಂಧವೇ ಏನು ಅಂದರೆ ಕಲಿಕೆ ಅಂತ ಹೇಳ್ತಾರೆ. ಹ್ಞೂ ನೋಡಿ, ಈ ಅಂತರ್ ಸಂಬಂಧ ಅಂತಕ್ಕಂಥದ್ದು ನಮಗೆ ಗ್ರೋತ್ ಆಗೋದಕ್ಕೆ ಏನಾಗುತ್ತೆ ನೋಡಿ, ಇಲ್ಲಿ ನಮಗೆ ಈ ಬೋಧನೆ ಮತ್ತು ಕಲಿಕೆಯ ನಡುವಿನ ಅಂತರ್ ಸಂಬಂಧಗಳೇ ಇಲ್ಲೇನಾಗುತ್ತೆ ಶೈಕ್ಷಣಿಕ ಮನೋವಿಜ್ಞಾನದ ಅಂಶಗಳಾಗಿರುತ್ತೆ ಅಂತ. ಹಾಗಾದ್ರೆ ಆಪ್ಷನ್ ನೋಡೋದೀಗ, ಕಲಿಕಾಕಾರನು ಏನನ್ನಾದರೂ ಮಾಡಲೇಬೇಕು, ಕಲಿಕಾಕಾರನು ಯಾವುದಾದರೂ ಸಮಸ್ಯೆಯನ್ನು ಪರಿಹರಿಸಲೇಬೇಕು, ಕಲಿಕಾಕಾರನು ಯಾವುದಾದರೂ ಅವಶ್ಯಕತೆಯನ್ನು ಹೊಂದಿರಲೇಬೇಕು. ನೋಡಿ, ಅವನು ಕಲಿಬೇಕು ಅಂತಕ್ಕಂಥ ಅವಶ್ಯಕತೆ ಒಂದು ಸಮಸ್ಯೆ ಅಲ್ಲ, ಅವನಿಗೆ ಹಂಬಲ ಇರಬೇಕು. ಕಲಿಬೇಕಂತಕ್ಕಂಥ we need, ಅವಶ್ಯಕತೆ, ಕಲಿಬೇಕು, ಏನೋ ಒಂದನ್ನು ಕಲಿಬೇಕು ಅವನು ಅವನು ಏನೋ ಒಂದನ್ನು ಕಲಿಬೇಕು. ನೋಡಿ, ಒಂದು ಇತಿಹಾಸಕಾರನಾಗಿ ಅವನು ಮ್ಯಾಪ್ಗಳನ್ನು ರಚನೆ ಮಾಡೋದಿರ್ಬೋದು, ಕನ್ನಡ ಭಾಷಾ ಓದುಗನಾಗಿ ಪದ್ಯಗಳನ್ನ ಬಾಯ್ಪಾಠ ಮಾಡೋದಿರ್ಬೋದು. ಹಾಗೆ ಈ ವಿಷಯಗಳನ್ನು ಆಧಾರವಿಟ್ಕೊಂಡು ಕಲಿಕೆಯ ಅವಶ್ಯಕತೆ ಅವನಿಗಿದೆ. ಯಾವುದೋ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ಸಲ್ಲಿ ಅವನಿಗೆ ಮುಂದೆ ಅವಕಾಶ ಇದೆ, ಅಥವಾ ಆ ಥರದ ಅಂಶಗಳೇನಿರುತ್ತೆ ಅವುಗಳಿಗೆ ಅನುಗುಣವಾಗಿ ನಾವಿಲ್ಲಿ ಮಾಡ್ಬೋದು. ಕಲಿಕಾಕಾರನು ಯಾವುದಾದರೂ ಅವಶ್ಯಕತೆಯನ್ನು ಹೊಂದಿರಲೇಬೇಕು. ನೋಡಿ, ಎಲ್ಲ ಅಪ್ಲೈಡ್ ಇದೆ. ನೀವೀಗ ಎಜುಕೇಷನ್ ಸೈಕಾಲಜಿಲಿ ಓದಿದಾಗ ನಿಮ್ಮದೇ ಆದ ರೀತಿಯಲ್ಲಿ ನೀವು ಓದಿ ಅದನ್ನು ಅಟೆಂಡ್ ಮಾಡುವಂಥ ಕೆಪಾಸಿಟಿಯನ್ನು ನೀವು ಬೆಳೆಸ್ಕೋಬೇಕು ಸ್ನೇಹಿತರೆ. ಮೂರನೇ ಪ್ರಶ್ನೆಗೆ ಆಪ್ಷನ್ ಸಿ ಏನಿದೆ ಇದು ಸರಿಯಾದ ಉತ್ತರ. ಎಸ್, ಈಗ ಮತ್ತೊಂದು ಪ್ರಶ್ನೆಯಲ್ಲಿ ಬರ್ತಾ ಇದೆ ನೋಡಿ. ಅನುಬಂಧನೆಯು ಕಲಿಕೆಯ ಒಂದು ವಿಧಾನವಾಗಿ ಈ ಕೆಳಗಿನ ಕಲಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನೋಡಿ, ಇಲ್ಲಿ ಪರಿಕಲ್ಪನೆ ಕಾನ್ಸೆಪ್ಟ್ ಇದೆ, ಡಾಟಾ ದತ್ತಾಂಶ ಇದೆ, ಸಂಬಂಧ ಇಂಟರ್ರಿಲೇಷನ್ನಿಗೆ ಸಂಬಂಧಿಸಿದಂತೆ ಇದೆ, ಹಾಗೆ ಪರಿಕಲ್ಪನೆ ಇದೆ, ಹಾಗೆ ಮನೋಭಾವಗಳು ಅಂತಕ್ಕಂಥದ್ದಿದೆ. ನೋಡಿ, ಅನುಬಂಧನೆಯ ಕಲಿಕೆಯು ಒಂದು ವಿಧಾನ, ಒಂದು ಮೆಥಡ್, ವಿಧಾನ ಈ ಕೆಳಗಿನ ಕಲಿಕೆಯ ಪ್ರಮುಖ ಪಾತ್ರ ವಹಿಸುತ್ತದೆ. ಒಂದಕ್ಕೊಂದು ಸಂಬಂಧ ಇರಬೇಕು ಅಂತ ಅನುಬಂಧನ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಅನುಬಂಧನ ನೋಡಿ, ನಮಗಿಲ್ಲಿ ಒಂದು ಆ್ಯಟಿಟ್ಯೂಡ್ ಅಂದರೆ ನಮಗೆ ಇಂಗ್ಲೀಷಲ್ಲಿ ಆ್ಯಟಿಟ್ಯೂಡ್ ಅಂತ ಕರಿತೀವಿ, ಮನೋವೃತ್ತಿ ಅಂತ ಕರಿತೀವಿ, ಮನೋಭಾವ ಅಂತ ಕರಿತೀವಿ, ಅಥವಾ ಇದನ್ನು ಮನೋಧೋರಣೆ ಅಂತಲೂ ಸಹ ಕರಿತೀವಿ. ನೋಡಿ, ಏನು ಅಂದರೆ ಒಬ್ಬ ವ್ಯಕ್ತಿ ಒಂದು ವಸ್ತು ಇರ್ಬೋದು, ಹಾಗೆ ಒಂದು ವಿಷಯ ಇರ್ಬೋದು ವಿಷಯ ಇರ್ಬೋದು ಇವುಗಳ ಮೇಲೆ ಅವನು ಹೊಂದಿರತಕ್ಕಂಥ ಭಾವನೆ ಏನಿದೆ ಅದನ್ನು ನಾವು ಮನೋಭಾವನೆಗಳು ಅಂತ ಕರಿತೀವಿ. ಮನೋಭಾವನೆ ಅಥವಾ ಆ್ಯಟಿಟ್ಯೂಡ್ ಅಂತ ಕರಿತೀವಿ. ಇವು ಆಧಾರವಿಟ್ಕೊಂಡು ಕಲಿಕೆ ಒಂದು ವಿಧಾನವಾಗಿ ಈ ಕೆಳಗಿನ ಕಲಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಅಂತಕ್ಕಂಥದ್ದು. ನೋಡಿ, ಈ ವೈಯಕ್ತಿಕ ಭಿನ್ನತೆ ಮತ್ತು ಕಲಿಕೆಯಲ್ಲಿ ಆ ವ್ಯಕ್ತಿ ವಸ್ತುಗಳ ಮೇಲೆ ಹೊಂದಿರುವ ಭಾವನೆಗಳೇನಿದೆ ಅದು ಪ್ರಮುಖ ಪಾತ್ರ ವಹಿಸುತ್ತೆ. ಕಾನ್ಸೆಪ್ಟು, ದತ್ತಾಂಶ, ಸಂಬಂಧಗಳಿಗಿಂತಲೂ ಅದು ಸರಿ ತಪ್ಪು. ಕಲಿಕೆ ಯಾವಾಗಲೂ ಧನಾತ್ಮಕ ಬದಲಾವಣೆಗಳಾಗಬೇಕು, ಹೌದಾ? ನೀವು ಕಳ್ಳತನ, ಸುಳ್ಳುತನ ಇವೆಲ್ಲ ಕಲಿಯೋದಲ್ಲ, ಕಲಿಕೆ ಎಲ್ಲ ರೀತಿಲೂ ಆಗುತ್ತೆ. ಆದರೆ ನಿಮಗೆ ಲರ್ನಿಂಗ್ ಅನ್ನೋ ಕಾನ್ಸೆಪ್ಟ್ ಯಾವಾಗ ಅದು ಪರಿಪೂರ್ಣ ಆಗೋದು ಅಂದರೆ ನಿಮ್ಮ ಕಲಿಕೆ ಧನಾತ್ಮಕವಾಗಿರಬೇಕು ಆವಾಗ ಅಂತ. ಅದೇ ರೀತಿಯಾಗಿ ನಮಗೆ ಆ್ಯಟಿಟ್ಯೂಡ್ ಆದಮೇಲೆ ಈ ಆ್ಯಪ್ಟಿಟ್ಯೂಡ್ ಅಂದರೆ ನಿಮಗೆ ಗೊತ್ತಿರಬೇಕು, ಅಭಿಕ್ಷಮತೆ ಅಂತಕ್ಕಂಥದ್ದೇನು? ಅಭಿಕ್ಷಮತೆ ಆ ಒಂದು ಕ್ಷೇತ್ರದಲ್ಲಿ, ಅಭಿಕ್ಷಮತೆ ಅಂದ್ರೇನು? ಒಂದು ಕ್ಷೇತ್ರದಲ್ಲಿ ಒಬ್ಬ ವ್ಯಕ್ತಿ ಇತರರಿಗಿಂತ ಹೆಚ್ಚು ಸಾಧನೆಯನ್ನು ಮಾಡಿದರೆ ಹೆಚ್ಚು ಸಾಧನೆಯನ್ನು ಮಾಡಿದರೆ ನಾವು ಅದನ್ನು ಅಭಿಕ್ಷಮತೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ಸಚಿನ್ ತೆಂಡೂಲ್ಕರ್ ಇರ್ಬೋದು, ಹಾಗೆ ವಿರಾಟ್ ಕೊಹ್ಲಿ ಇರ್ಬೋದು, ಇವರು ಕ್ರಿಕೆಟ್ನಲ್ಲಿ ಬೇರೆಯವರಿಗಿಂತಲೂ ಹೆಚ್ಚು ಸಾಧನೆಯನ್ನು ಮಾಡಿದ್ದಾರೆ. ಹಾಗಾಗಿ ಇದು ಅಭಿಕ್ಷಮತೆ ಅಂತ ಕರಿತೀವಿ. ನೋಡಿ, ಆಪ್ಟಿಟ್ಯೂಡ್ ಬೇರೆ, ಆ್ಯಟಿಟ್ಯೂಡ್ ಬೇರೆ ಅಂತಕ್ಕಂಥದ್ದು ಗೊತ್ತಿರಬೇಕು. ಮನೋವೃತ್ತಿ, ಮನೋಧೋರಣೆ, ಮನೋಭಾವನೆಗಳು ಅಂದರೆ ನಿಮಗೆ ಅವುಗಳ ಬಗ್ಗೆ ಮಾಹಿತಿ ಇರಲಿ. ನೆಕ್ಸ್ಟು ಸ್ನೇಹಿತರೆ, ಇದಾದಮೇಲೆ ಸಾಮಾನ್ಯವಾಗಿ ಒಂದು ಮಗು ಆಯ್ಕೆ ಮಾಡುವ ಮಾದರಿ ಎಂದರೆ ಹಿರಿಯ ಸಹೋದರ ಸಹೋದರಿ, ಅಂದರೆ ಈ ಅಡೋಲೆಸೆನ್ಸ್ ಪೀರಿಯಡ್ಡಲ್ಲಿ ಅಂತಕ್ಕಂಥದ್ದು. ನಿಮಗೆ ಒಂದು ಅಡೋಲೆಸೆನ್ಸ್ ಅನ್ನೋದಕ್ಕಿಂತಲೂ ಈ ಒಂದು ಯುವಕರು ಯುವಕರು ಏನು ಮಾಡ್ತಾರೆ, ಈ ಒಂದು ಯಾವ ರೀತಿಯ ಆರಾಧನೆಯನ್ನು ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಿರಬೇಕು. ಈ ನಾಯಕನ ಪೂಜೆ ಇರ್ಬೋದು ಅಥವಾ ಆರಾಧನೆಗಳಿರ್ಬೋದು. ನೋಡಿ, ಮನೆಯಿಂದ ಆಚೆ ಏನು ಹೇಳ್ತಿದ್ದಾರೆ ಅವರು, ಸಾಮಾನ್ಯ ಅಂತ ಕೊಟ್ಟಿದ್ದಾರೆ, ಪರ್ಟಿಕ್ಯುಲರ್ ಆಗಿ ನಿರ್ದಿಷ್ಟ ಅಂತ ಕೊಟ್ಟಿಲ್ಲ, ಜನರಲ್ಲಾಗಿ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಒಂದು ಮಗು ಆಯ್ಕೆ ಮಾಡುವ ಮಾದರಿ ಮಾಡೆಲ್ ಎಂದರೆ ಡ್ಯಾಶ್ ಹಿರಿಯ ಸಹೋದರನ ಆಧಾರವಾಗಿಟ್ಕೊಳ್ಳುತ್ತೆ. ಅವನ ಪಾಲಕರು, ಶಿಕ್ಷಕರು ಅಥವಾ ಅಧಿಕಾರದಲ್ಲಿರುವ ಯಾವುದೇ ವ್ಯಕ್ತಿ, ಗುಣಲಕ್ಷಣಗಳು ಪರಿಪೂರ್ಣ ಹೊಂದಿರುವ ವ್ಯಕ್ತಿ, ಮಗುವಿನ ಸ್ವಯಂ ಆದರ್ಶಕ್ಕೆ ಸಮೀಪವಾದ ವ್ಯಕ್ತಿ. ಪರಿಪೂರ್ಣ ಹೊಂದಿರೋ ವ್ಯಕ್ತಿ ಅಂದರೆ ವಿವೇಕಾನಂದ, ಗೌತಮ್ ಬುದ್ಧ, ಮಹಾವೀರ ಇವೆಲ್ಲ. ಇಷ್ಟು ದೊಡ್ಡ ಥಿಂಕ್ ಆಗೋದಿಲ್ಲ. ಅಧಿಕಾರಿಗಳು, ಶಿಕ್ಷಕರು, ಪೇರೆಂಟ್ಸನ್ನು ಫಾಲೋ ಮಾಡೋದು ತುಂಬ ಕಷ್ಟ. ಸಹೋದರ ಸಹೋದರಿಯರು ಫಾಲೋ ಮಾಡೋದು ಸಹ ತುಂಬ ಕಷ್ಟ. ಅಂದರೆ ಸಾಮಾನ್ಯವಾಗಿ ಮಗು ಸಮಾಜ ಜೀವಿ, ಆ ಸಮಾಜದಲ್ಲಿ ಹೊರಬಂದಾಗ ಏನಾಗುತ್ತೆ, ಅದು ಮಗುವಿನ ಸ್ವಯಂ ಆದರ್ಶ ಐಡಿಯಾಗಳೇನಿರುತ್ತೆ ಸಮೀಪವಾಗಿರೋ ಆ ಮಗುವಿನ ಕ್ಯಾರೆಕ್ಟರಿಗೆ ಹತ್ತಿರವಾಗಿರ್ತಕ್ಕಂತಹ ಒಂದು ಅಂಶಗಳನ್ನು ಆಧಾರವಾಗಿಟ್ಕೊಂಡು ಏನು ಮಾಡುತ್ತೆ, ಮಗುವಿನ ಸ್ವಯಂ ಆದರ್ಶಕ್ಕೆ ಸಮೀಪವಾಗಿರ್ತಕ್ಕಂಥ ಅಂಶಗಳನ್ನು ಇದು ಇಟ್ಕೊಳ್ಳುತ್ತೆ. ಅದು ನಮಗೆ ಆನ್ಸರ್ ಆಗಿ ಕಂಡುಬರುತ್ತೆ ಅಂತಕ್ಕಂಥದ್ದು. ಸಾಮಾನ್ಯವಾಗಿ ನಿರ್ದಿಷ್ಟವಾಗಿ ಅಂದಾಗ ಇದ್ರ ಯಾವುದ್ರಲ್ಲಾದರೂ ಒಂದು ತೊಗೋಬೋದು. ಒಂದು ಉದ್ಯೋಗ ನೋಡಿ, ಈಗ ಒಬ್ಬ ಶಿಕ್ಷಕನಾಗಬೇಕಂದ್ರೆ ಶಿಕ್ಷಕರು ಇಷ್ಟಪಡೋದು, ಪರಿಪೂರ್ಣ ವ್ಯಕ್ತಿಯಾಗಿ ಆಧ್ಯಾತ್ಮದ ಕಡೆಗೆ ಅಂದರೆ ಇದನ್ನು ಇಷ್ಟಪಡೋದು, ಸಹೋದರ ಸಹೋದರಿಯರು ವಿನ್ ಅವರು ಸಾಧಕರಾಗಿದ್ದರೆ ಅದನ್ನು ಇಷ್ಟಪಡೋದು. ಆದರೆ ಜನರಲಾಗಿ ಮಗು ಯಾವ ರೀತಿ ಇರುತ್ತೆ, ಈ ರೀತಿ ಇರುತ್ತೆ. ನಿಯರೆಸ್ಟ್ ಆನ್ಸರನ್ನು ನೀವೇನು ಮಾಡಬೇಕು, ಹಾಕಬೇಕು. ನೆಕ್ಸ್ಟ್, ಶಿಕ್ಷಕರ ಅಥವಾ ಶಿಕ್ಷಕರಿಗೆ ಸಮೂಹ ಗತಿಶಾಸ್ತ್ರದ ತತ್ವಗಳ ಆಳವಾದ ಜ್ಞಾನ ಅತಿ ಅವಶ್ಯಕವಾಗಿದೆ. ಏಕೆಂದರೆ ನೋಡಿ, ನಮಗೆ ಸಮೂಹ ಗತಿಶಾಸ್ತ್ರ ಅಂದರೆ ಈ ಗ್ರೂಪ್ ಡೈನಮಿಕ್ಸ್ ಅಂತ ಗೊತ್ತಿರಬೇಕು. ನೋಡಿ, ಗ್ರೂಪ್ ಡೈನಮಿಕ್ಸ್ನ ಮುಖ್ಯ ಉದ್ದೇಶ ಅಂದರೆ ಒಂದು ಗುರಿಯನ್ನು ಸಾಧನೆ ಮಾಡೋದಕ್ಕೆ ಒಂದು ಗುಂಪಿನ ಮೂಲಕ ಸಾಧನೆ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನು ಹೇಳ್ಕೊಡುತ್ತೆ. ಗುಂಪು ಸಂಬಂಧ ಅಂದರೆ ಸಂಬಂಧತೆಯು ಅಪಾ ಅಂದರೆ ಅಪಾಯದ ಹಂತ ತಲುಪಿದ್ದನ್ನು ಪತ್ತೆ ಮಾಡಲು ಅವಶ್ಯಕ. ಇದು ತಪ್ಪು. ಮಕ್ಕಳ ಸಾಮಾಜಿಕ ಗುಂಪಿನಲ್ಲಿ ಜೀವಿಸಲು ಶಿಕ್ಷಣ ನೀಡಬೇಕಾಗಿರುವುದು, ಇದು ತಪ್ಪು. ಶೈಕ್ಷಣಿಕ ಗುರಿಗಳ ಈಡೇರಿಕೆಯಲ್ಲಿ ಗುಂಪುಗಳು ಪ್ರಮುಖ ಪಾತ್ರ ಪ್ರಭಾವ ಪ್ರಮುಖ ಪ್ರಭಾವ ಬೀರುವು ಬೀರುವುದರಿಂದ ಆಧುನಿಕ ತರಗತಿಗಳು ಹೆಚ್ಚು ಹೆಚ್ಚು ಗುಂಪು ಸನ್ನಿವೇಶವನ್ನು ಹೊಂದಿರುವುದು. ಆಧುನಿಕ ತರಗತಿಗಳು ಕಡಿಮೆ ಆಗಿದೆ, ಸ್ಟೂಡೆಂಟೇ ಇರೋದಿಲ್ಲ. ಹಾಗಾಗಿ ನಮಗೆ ಥರ್ಡ್ ಆಪ್ಷನ್ಸ್ ಏನಿದೆ, ಈ ಶೈಕ್ಷಣಿಕ ಗುರಿ ಈಡೇರಿಸಲೇ ನಾವು ಗ್ರೂಪ್ ಡೈನಮಿಕ್ಸ್ ಅಂತಕ್ಕಂಥದ್ದು ಸಮಾಜ, ಶಾಲೆ, ಶಿಕ್ಷಕರು, ಪೋಷಕರು ಮತ್ತು ಈ ವಿದ್ಯಾರ್ಥಿಗಳ ನಡುವಿನ ಗುಂಪುಗಳಿಗೆ ಅನುಗುಣವಾಗಿ ನಾವು ವರ್ಕ್ ಮಾಡ್ತಾ ಇರ್ತೀವಿ. ನೋಡಿ, ಎಲ್ಲ ಆನ್ಸರ್ಗಳು ಒಂದೇ ಥರ ಕಾಣುತ್ತೆ, ಆದರೆ ನಮಗೆ ರೈಟ್ ಆನ್ಸರ್ ಯಾವುದು ಅಂತಕ್ಕಂಥದ್ದು ಗೊತ್ತಿರಬೇಕು. ಈ ಮೂರನೇ ಆಪ್ಷನ್ಸ್ ಏನಿದೆ ಇದು ಸರಿಯಾದ ಉತ್ತರ ಅಂತ ಸ್ನೇಹಿತರೆ ನಿಮಗೆ ಗೊತ್ತಿರಲಿ. ಎಸ್, ಹಾಗಾದರೆ ಈ ಕಾನ್ಸೆಪ್ಟ್ಗಳ ಮೇಲೆ ನೀವು ಇದನ್ನು ಸ್ಟಡಿ ಮಾಡಬೇಕಾಗತ್ತೆ.
ಎಸ್, ಹಾಗಾದರೆ ಶಿಕ್ಷಕರಿಗೆ ಸಮೂಹ ಗತಿಶಾಸ್ತ್ರದ ತತ್ವಗಳ ಆಳವಾದ ಜ್ಞಾನ ಅತಿ ಅವಶ್ಯಕವಾಗಿ ಇದೆ, ಏಕೆಂದರೆ ಅಂತಕ್ಕಂಥದ್ದು ಗೊತ್ತಾಯ್ತು. ನೆಕ್ಸ್ಟು ನೋಡಿ, ಸಸ್ತನಿ. ಸಸ್ತನಿ ಎಂಬ ನೋಡಿ ಇಲ್ಲಿ ಸಸ್ತನಿ ಎಂಬ ಪರಿಕಲ್ಪನೆಯು ಬೋಧಿಸಿದ ನಂತರ ಮಗು ತಿಮಿಂಗಿಲ. ನೋಡಿ, ತಿಮಿಂಗಿಲ ಒಂದು ಸಸ್ತನಿ ಇರ್ಬೋದು. ಈಗ ಬೆಕ್ಕು, ನಾಯಿ, ಮಾನವ ಅಂದರೆ ಬಿಸಿ ಜೀವಾಗಿರ್ತಕ್ಕಂತಹ ಒಂದು ಬಿಸಿ ರಕ್ತ ಹೊಂದಿರತಕ್ಕಂಥ ಜೀವಿಗಳು ಅಂತಲೂ ಕರಿತೀವಿ. ನೋಡಿ, ಎಂಬುದನ್ನು ಅಥವಾ ಬಿಸಿ ಪ್ರದೇಶಗಳಲ್ಲಿ ಗುರುತಿಸಿ ವಿಫಲವಾದ ಆ ಮಗು ಡ್ಯಾಶನ್ನು ಮಾಡುತ್ತದೆ ಅಂತ, ಹ್ಞೂ ಯಾ ಡ್ಯಾಶನ್ನು ಮಾಡುತ್ತದೆ ಅಂತಕ್ಕಂಥದ್ದು. ಸಸ್ತನಿ ಎಂಬ ಪರಿಕಲ್ಪನೆಗೆ ಸಂಬಂಧಿಸಿದಂಥ ಕಾನ್ಸೆಪ್ಟನ್ನು ನಾವು ಸ್ಟಡಿ ಮಾಡಬೇಕಾದ್ರೆ ಏನೆಲ್ಲ ಬೇಕಾಗುತ್ತೆ? ಒಂದು ಉದಾಹರಣೆಗೆ ಮನುಷ್ಯ ಇರ್ಬೋದು, ಬೆಕ್ಕಿರ್ಬೋದು, ನಾಯಿ ಇರ್ಬೋದು, ತಿಮಿಂಗಿಲ ಇರ್ಬೋದು, ಇವು ಸಸ್ತನಿಯಲ್ಲಿ ಬರ್ತಕ್ಕಂಥ ಅಂಶಗಳು. ನೋಡಿ, ಮಗು ಡ್ಯಾಶ್ ಮಾಡುತ್ತದೆ ಅಂತ ಅತಿಯಾದ ಸಾಮಾನ್ಯೀಕರಣ ಅಂದರೆ ಜನರಲೈಸೇಷನ್ ಮಾಡುತ್ತಾ, ಅಥವಾ ಅಪೂರ್ಣ ಒಂದು ಅಪೂರ್ಣ ಜನರಲೈಸೇಷನ್ ಮಾಡುತ್ತಾ, ಅಥವಾ ಹೊಂದಿಕೊಳ್ಳಿಯ ಹೊಂದಿಕೊಳ್ಳುವಿಕೆಯಲ್ಲಿ ಅಥವಾ ಹೊಂದಿಕೊಳ್ಳುವಲ್ಲಿಯ ವಿಫಲತೆ ಅಂತಿದೆ, ಸಮಗ್ರತೆಯನ್ನು ಗುರುತಿಸುವಲ್ಲಿ ವಿಫಲತೆ ಅಂತಿದೆ. ನೋಡಿ ಪ್ರಶ್ನೆ, ಸಸ್ತನಿ ಎಂಬ ಪರಿಕಲ್ಪನೆ ಕಾನ್ಸೆಪ್ಟ್ ಏನಿದೆ, ಬೋಧಿಸಿದ ನಂತರವೂ ಮಗು ತಿಮಿಂಗಿಲ ಒಂದು ಸಸ್ತನಿ ಎಂಬುದನ್ನು ಗುರುತಿಸಲು ವಿಫಲವಾದರೆ ಆ ಮಗು ಡ್ಯಾಶ್ ಆಗಿದೆ. ನೋಡಿ, ಅಪೂರ್ವ ಸಾಧಕರು, ಅಂಡರ್ ಅಚೀವರ್ಸ್ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಏನಂತ ಕರಿತೀವಿ ನಾವು? ಈ ಅಂಡರ್ ಅಚೀವರ್ಸ್ ಅಂತ ಕರಿತೀವಿ. ಪೂರ್ಣ ಸಾಧಕರು ಅಂದರೆ ನಿಮ್ಗೆ ಗೊತ್ತಿರಬೇಕು. ಪೂರ್ಣ ಸಾಧಕರು ಅಂದರೆ, ಅಪೂರ್ಣ ಸಾಧಕರು ಅಂದರೆ ಏನಪ್ಪ ಅಂದರೆ, ಈ ಸಾಮಾನ್ಯ ಮಕ್ಕಳಂತೆ ಅವರಿಗೆ ಶೈಕ್ಷಣಿಕ ಬುದ್ಧಿಮಟ್ಟ ಮತ್ತು ಸಾಮಾಜಿಕ ಬುದ್ಧಿಮಟ್ಟ ಮತ್ತು ಸಾರಿ ಶೈಕ್ಷಣಿಕ ಬುದ್ಧಿಮಟ್ಟ ಇಲ್ಲ ಅಂದರೆ ಅವರಿಗೆ ಈ ಸಾಮಾನ್ಯ ಬುದ್ಧಿಮಟ್ಟ ಮತ್ತು ಅವರೇಜ್ ಎಲ್ಲ ಇರುತ್ತೆ. ಅವರು ಶೈಕ್ಷಣಿಕ ಸಾಧನೆಯಲ್ಲಿ ಏನಾದರೂ ವಿಫಲರಾದರು ನೋಡಿ, ಇತರೆ ಮಕ್ಕಳಂತೆ ಅವರಿಗೆ ಬುದ್ಧಿಮಟ್ಟ I Q same ಇರುತ್ತೆ, ಹಾಗೆ ಸೋಷಿಯಲ್ ಅವೇರ್ನೆಸ್ಸು ಸಹ ಸೇಮ್ ಇರುತ್ತೆ. ಆದರೆ ಅವರ ಎಜುಕೇಷನಲ್ ಅಚೀವ್ಮೆಂಟ್ಸ್ ಏನಾದರೂ ಕಡಿಮೆ ಆದರೆ ಅವರನ್ನು ನಾವು ಅಪೂರ್ಣ ಸಾಧಕರು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಅವನು ಎಸ್ ಎಸ್ ಎಲ್ ಸಿಯಲ್ಲಿ ಒಳ್ಳೆ ಸ್ಕೋರ್ ತೆಗೆದ, ಪಿ ಯು ಸಿಯಲ್ಲಿ ಒಳ್ಳೆ ಸ್ಕೋರ್ ತೆಗೆದ, ಡಿಗ್ರಿಯಲ್ಲಿ ಒಳ್ಳೆ ಸ್ಕೋರ್ ತೆಗೆದ, ತುಂಬ ವರ್ಷಗಳ ಕಾಲ ಓದ್ದ, ಆದರೆ ಅವನಿಗೆ ಕಾಮನ್ ಎಂಟ್ರೆನ್ಸ್ ಟೆಸ್ಟಲ್ಲಿ ಆತ ಫೇಲ್ ಆದರೆ ಅವನು ಅಪೂರ್ಣ ಸಾಧಕ ಆಗ್ತಾನೆ. ಇದರಲ್ಲಿ ಕ್ಲಿಕ್ ಆದರೆ ಅವನು ಪೂರ್ವ ಅಂದರೆ ಅಪೂರ್ಣ, ಪೂರ್ಣ ಅಲ್ಲ, ಪೂರ್ಣ ಸಾಧಕ ಆಗ್ತಾನೆ. ಅಪೂರ್ಣ ಸಾಧಕ ಅಂದರೆ ಅಂಡರ್ ಅಚೀವರ್ಸ್ ಅಂತ ಕರಿತೀವಿ, ಅಪೂರ್ವ ಸಾಧಕರು. ಹಾಗಾಗಿ ಅಪೂರ್ಣ ಸಾಮಾನ್ಯೀಕರಣ ಆಗುತ್ತೆ, ಅವನಿಗೆ ಅದು ಗುರುತಿಸುವಲ್ಲಿ ಅವನು ವಿಫಲನಾಗ್ತಾನೆ. ಸಸ್ತನಿ ಬಗ್ಗೆ ನಾವು ಸರಿಯಾಗಿ ಹೇಳಿಲ್ಲ ಅಂತಕ್ಕಂಥದ್ದು. ನೆಕ್ಸ್ಟು, ಭಾವನಾತ್ಮಕ ಪರಿಕಲ್ಪನೆ ಅಥವಾ ಪರಿಪಕ್ವತೆಯು, ಎಮೋಷನಲ್ ಮೆಚುರೇಷನ್. ಭಾವನಾತ್ಮಕ ಪರಿಪಕ್ವತೆಯು ಅಗತ್ಯ ವಾಸ್ತವಿಕ ಅರ್ಥದಲ್ಲಿ ಈ ಕೆಳಗಿನದಕ್ಕಿಂತ ಸಮಾನವಾಗಿರುತ್ತದೆ ಡ್ಯಾಶ್.
ಆತ್ಮವಾಸ್ತವೀಕರಣ ಕ್ರಿಯೆಗೆ, ಬಲಶಾಲಿ ಮತ್ತು ಭಾವೋದ್ವೇಗಗಳಿಂದ ಬಿಡುಗಡೆ, ಮಾನವ ಕುಲದ ಪ್ರೀತಿ, ಹಾಗೆ ಭಾವೋದ್ವೇಗಕ್ಕೆ ಒಳಗೊಳ್ಳುವುದನ್ನು ನಿಯಂತ್ರಿಸುವುದಕ್ಕೆ. ನೋಡಿ, ಎಲ್ಲ ನಾವು ಫಿಲಾಸಫಿ ಬೇಸ್ ಮೇಲೆ, ತತ್ವಶಾಸ್ತ್ರ ಇದ್ರ ಬೇಸ್ ಮೇಲೆ ಲಾಸ್ಟು ತ್ರೀ ಕಾನ್ಸೆಪ್ಟ್ ಮೇಲೆ ಹೆಚ್ಚು ಪ್ರಶ್ನೆಗಳನ್ನ ಕೇಳಿದ್ದಾನೆ ಸೈಕಾಲಜಿಯಲ್ಲಿ. ಭಾವನಾತ್ಮಕ ಪರಿಕಲ್ಪನೆಗಳು ಅಗತ್ಯ ವಾಸ್ತವಿಕ ಅರ್ಥದಲ್ಲಿ ಈ ಕೆಳಗಿನ ಸಮಾನ ಅಂದರೆ ಸಮಾನವಾಗಿರುತ್ತದೆ. ಆತ್ಮವಾಸ್ತವೀಕರಣ, ನೀವೇನು ಪ್ರಾಗ್ಮಟಿಸಮ್ ವಾಸ್ತವವಾದ ಅಂತ ಏನು ಬರುತ್ತೆ, ಆತ್ಮವಾಸ್ತವೀಕರಣ ಕ್ರಿಯೆಗಳೇನಿದೆ ಇದು ಇದಕ್ಕೆ ಆನ್ಸರ್ ಆಗುತ್ತೆ. ನೋಡಿ, ಬಲಶಾಲಿ ಭಾವೋದ್ವೇಗಗಳಿಂದ ಬಿಡುಗಡೆ ಅಲ್ಲ, ಮಾನವನ ಕುಲದ ಪ್ರೀತಿ ಅಲ್ಲ, ಭಾವೋದ್ವೇಗಕ್ಕೆ ಒಳಗೊಳ್ಳುವುದನ್ನು ನಿಯಂತ್ರಿಸುತ್ತದೆ ಅನ್ನೋದು ತಪ್ಪು. ಹಾಗಾಗಿ ಫುಲ್ ಜನರಲ್ ಆಗಿ ಒಂದೊಂದು ಸಾರಿ ಏನಾಗುತ್ತೆ, ಪೇಪರ್ ಬರೋ ಸಾಧ್ಯತೆಗಳು ಇರುತ್ತೆ. ಈ ರೀತಿಯಾಗಿ ಕಂಟೆಂಟ್ ಆಚೆಗೆ ನಿಮಗೆ ಅಪ್ಲೈಡ್ ಪ್ರಶ್ನೆಗಳು, ಟೀಚಿಂಗ್ ಮೆಥಡ್ ಜೊತೆಗೆ ಭಾವನಾತ್ಮಕವಾಗಿ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಕ್ವಶನ್ಸ್ಗಳು, ತಿಳುವಳಿಕೆಯ ಮೇಲೆ ಪ್ರಶ್ನೆಗಳು ಬರೋ ಸಾಧ್ಯತೆಯೂ ಒಂದೊಂದು ಸಾರಿ ಹೆಚ್ಚಾಗಿರುತ್ತೆ. ಈ ರೀತಿ ಎಲ್ಲ ನೀವು ಓದ್ಕೊಂಡಿರ್ಬೇಕು ಪ್ರಶ್ನೆಗಳನ್ನ. ನೆಕ್ಸ್ಟ್, ಈ ಕೆಳಗಿನ ರೀತಿಯ ಮಗು ಪೋಷಣಾ ವಿಧಾನದಿಂದ ಸಾಮಾಜೀಕರಣವನ್ನು, ಸೋಷಿಯಲೈಸೇಷನ್, ಸಾಮಾಜೀಕರಣವನ್ನು ಉನ್ನತವಾಗಿ ಸಾಧಿಸಬಹುದು. ಈ ಕೆಳಗಿನ ರೀತಿ ಅಥವಾ ಈ ಕೆಳಗಿನ ರೀತಿಯ ಮಗು ಪೋಷಣಾ ವಿಧಾನದಿಂದ ನೀವು ಅವ್ರಿಗೆ ಹಿಂಗೆ ಪೋಷಣೆ ಮಾಡ್ತೀರ, ಸಾಮಾಜೀಕರಣ ಸೋಷಿಯಲೈಸೇಷನ್ ಮಾಡ್ಬೋದು. ಬೇಡಿಕೆ ಆಧಾರಿತ ವಿಧಾನ, ಪ್ರೀತಿ, ವಸ್ತು ಮತ್ತು ವಾಸ. ಬೇಡಿಕೆ, ನೀನು ಒಬ್ಬ ಡಾಕ್ಟ್ರೇ ಆಗಬೇಕು, ಇಂಜಿನಿಯರೇ ಆಗಬೇಕು, ಈ ಥರದ ಒತ್ತಡಗಳಿರಬಾರ್ದು. ಪೋಷಣಾ ವಿಧಾನದಲ್ಲಿ ಸಾಮಾಜೀಕರಣದಲ್ಲಿ ಆಗುತ್ತೆ. ನೆಕ್ಸ್ಟ್ ವಸ್ತು ಆಧಾರಿತ, ನಾನು ಬೈಕ್ ಕೊಟ್ಟರಷ್ಟೇ ಕಾಲೇಜ್ಗೆ ಹೋಗೋದು, ಸ್ಕೂಲಿಗೆ ಹೋಗೋದು, ನಮ್ಮಲ್ಲಿ ಕಾರಿಲ್ಲ, ಬೈಕ್ ಇಲ್ಲ, ನಾನು ಬ್ಲ್ಯಾಕ್ ಇದ್ದೀನಿ, ವೈಟ್ ಇದ್ದೀನಿ, ಸರ್ಕಾರಿ ಕೆಲಸಕ್ಕೆ ತಗೊಳಲ್ಲ, ಇವೆಲ್ಲ ಬಿಡಬೇಕು. ಪಾಲಕರ ಆಧಾರಿತ ವಿಧಾನಗಳು, ಪಾಲಕರು ನೀನು ಇಷ್ಟೇ ಹೋಗ್ಬೇಕು, ಇಲ್ಲೇ ಹೋಗ್ಬೇಕು, ಇದೇ ಓದಬೇಕು, ಈ ಈ ಮನೆಗೆ ಹೋಗ್ಬೇಕು, ಈ ಥರದ್ದೆಲ್ಲ ಆಗಬಾರ್ದು. ಮಕ್ಕಳನ್ನು ಸ್ವತಂತ್ರವಾಗಿ ಪ್ರೀತಿಪೂರ್ವಕ ಆಧಾರದಿಂದ ನೀವು ನೋಡಿದರೆ ಆ ಮಗು ಸೋಷಲೈಸೇಷನ್, ಸಾಮಾಜೀಕರಣ ಆಗೋದಕ್ಕೆ, ಉನ್ನತಿ ಆಗೋದಕ್ಕೆ ಕಾರಣ ಆಗುತ್ತೆ. ಈ ರೀತಿಯ ಜನರಲ್ ಇರ್ತಕ್ಕಂತಹ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಸಹ ನೀವಿಲ್ಲಿ ನೋಡ್ತಾ ಹೋಗ್ಬೋದು. ಇದು ಒಂದು ಬೆಸ್ಟ್ ಎಕ್ಸಾಂಪಲ್. ನೆಕ್ಸ್ಟ್ ಅದಾದಮೇಲೆ ಇತ್ತೀಚಿನ ಮನೋವಿಜ್ಞಾನಿಗಳು ನಾಯಕರನ್ನು ಈ ರೀತಿಯಾಗಿ ಪರಿಗಣಿಸುತ್ತಿದ್ದಾರೆ. ನೋಡಿ, ನಿಮಗೆ ಸೈಕಾಲಜಿ ಅಂದರೆ ಗೊತ್ತಾಗ್ತಾ ಇದೆ, ಹ್ಞೂ ಕಲಿಕೆ ಮತ್ತು ಬೋಧನೆಯ ನಡುವಿನ ಪ್ರಕ್ರಿಯೆ ಈ ಸೈಕಾಲಜಿ ಅಂತಕ್ಕಂಥದ್ದು. ನಾಯಕನ ಗುಂಪಿನ ಅವಶ್ಯಕತೆಗಳಿಗೆ ಹೋರಾಡುತ್ತಿರುತ್ತದೆ. ನಾಯಕನು ತನ್ನ ಸ್ವಾರ್ಥ ಸಾಧಿಸಲು ಗುಂಪನ್ನು ದುರುಪಯೋಗಪಡಿಸಿಕೊಳ್ಳುತ್ತಾನೆ. ನಾಯಕನಿಗೆ ಸಂಬಂಧಿಸಿದಂಥ ಘಟನೆಗಳೇನಿದೆ ಅವುಗಳಿಗೆ ಅನುಗುಣವಾಗಿ ಸಹ ನಾವಿದನ್ನು ಅರ್ಥ ಮಾಡ್ಕೋಬೋದು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಎಸ್, ಹಾಗಾದರೆ ಈಗ ಇತ್ತೀಚಿನ ಮನೋವಿಜ್ಞಾನಿಗಳು ನಾಯಕರನ್ನು ಈ ರೀತಿಯಾಗಿ ಪರಿಗಣಿಸುತ್ತಾರೆ. ನಾಯಕನು ಗುಂಪಿನ ಅವಶ್ಯಕತೆಗೆ ಹೋರಾಡುತ್ತಾನೆ, ನಾಯಕನು ತನ್ನ ಸ್ವಾರ್ಥ ಸಾಧಿಸಲು ಗುಂಪಿನ ದುರುಪಯೋಗಪಡಿಸಿಕೊಳ್ಳುತ್ತಾನೆ, ನಾಯಕನು ಗುಂಪಿನ ಸದಸ್ಯರಲ್ಲಿ ಪ್ರಖ್ಯಾತಿಯನ್ನು ಹೊಂದಿರುತ್ತಾನೆ, ನಾಯಕನು ಸಾಮಾಜಿಕ ಸೂಕ್ಷ್ಮತೆಯನ್ನು ಹೊಂದಿರುತ್ತಾನೆ ಅಂತಕ್ಕಂತಹ ಕಾನ್ಸೆಪ್ಟ್ ಮೇಲೆ ಇರುತ್ತೆ. ನೋಡಿ, ನಾಯಕನು ಗುಂಪಿನ ಅವಶ್ಯಕತೆಗಳಿಗೆ ಹೋರಾಡಿರುತ್ತಾನೆ, ಒಂದು ಗುಂಪು. ಏಕೆಂದರೆ ಈಗ ನಿಮಗೆ ಸಮೂಹದಲ್ಲಿರ್ತಕ್ಕಂಥದ್ದು ಒಂದು ಶಾಲೆ, ಕುಟುಂಬ.
ಆ ಸಮೂಹ ಶಾಲೆಯಲ್ಲಿರ್ತಕ್ಕಂಥದ್ದೇನಿದೆ ನಾಯಕನ ಗುಂಪಿನ ಅವಶ್ಯಕತೆಗಳನುಗುಣವಾಗಿ ನಾವಿದನ್ನು ವರ್ಕ್ ಮಾಡಬೇಕಾಗತ್ತೆ. ಎಸ್, ಹಾಗಾದರೆ ಈ ಕಾನ್ಸೆಪ್ಟ್ ಮೇಲೆ ನಾವು ಸ್ಟಡಿ ಮಾಡ್ಬೋದು. ಹತ್ತನೇ ಪ್ರಶ್ನೆಗೆ ಆಪ್ಷನ್ ಎ ಏನಿದೆ ಇದು ಸ್ನೇಹಿತರೆ ಸರಿಯಾದ ಉತ್ತರ. ಎಸ್, ಹಾಗಾದ್ರೆ ಅದಾದಮೇಲೆ ಗುಂಪು ಕೆಲಸದ ಯಶಸ್ವಿಯನ್ನು ಪ್ರಮುಖವಾಗಿ ನಿರ್ಧರಿಸಬಲ್ಲ ಶಕ್ತಿ ಎಂದರೆ, ನೋಡಿ, ಒಂದು ಗುಂಪಿನ ಕೆಲಸದ ಎಲ್ಲ ಜನರಲ್ ಆಗಿರ್ತಕ್ಕಂಥ ಪ್ರಶ್ನೆ, ಕೆಲಸದ ಯಶಸ್ವಿಯನ್ನು ಪ್ರಮುಖವಾಗಿ ನಿರ್ಧರಿಸಬಲ್ಲ ಶಕ್ತಿ ಅಂದರೆ ನಾಯಕನನ್ನು ಸ್ವೀಕರಿಸುವುದು, ತೃಪ್ತಿಕರವಾದ ಸಂವಹನ, ಮೂಲ ಉದ್ದೇಶ ಹಾಗೂ ಗುರಿಯನ್ನು ಸಮಾನತೆ. ನೀವು ಯಾವುದೇ ಕೆಲಸವನ್ನು ಮಾಡಿರಿ, ಮೂಲ ಉದ್ದೇಶವನ್ನು ಬಿಟ್ಟು ಹೋಗಬಾರ್ದು. ಹ್ಞೂ ಡೈರೆಕ್ಟಾಗಿ ಆನ್ಸರ್ ಹಾಕ್ಬೋದು. ಹನ್ನೊಂದನೇ ಪ್ರಶ್ನೆಗೆ ಆಪ್ಷನ್ ತ್ರೀ ಏನಿದೆ ಇದು ಸರಿಯಾದ ಉತ್ತರ. ನೀವು ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಮೂಲ ಉದ್ದೇಶ ಗುರಿಯ, ನೀವು ನಾಯಕ ಯಾರಿರ್ಬೋದು, ತೃಪ್ತಿದಾಯಕವಾಗಿರ್ಬೋದು, ಗುಂಪಿನ ಆದ ನೀವು ತೃಪ್ತಿದಾಯಕವಾಗಿ ಓದ್ತಾ ಇರ್ತೀರ, ಬಟ್ ರಿಸಲ್ಟ್ ಬರಲ್ಲ. ಎಷ್ಟು ಓದಿದೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಎಕ್ಸಾಮ್ ಪಾಸ್ ಆಗಿದೆ, ಎಷ್ಟು ರಿಸಲ್ಟ್ ಬಂದಿದೆ ಅನ್ನೋದು ಅಷ್ಟೇ ಮುಖ್ಯ. ಈ ಸಾಮಾಜಿಕ ಸವಾಲುಗಳನ್ನು, ಈ ಫ್ರಸ್ಟ್ರೇಷನ್ಗಳನ್ನು ದಾಟಿ ನಿಮ್ಮ ನಾಲೆಡ್ಜ್ ಅಂತಕ್ಕಂಥದ್ದು ಕೆಲಸ ಮಾಡಬೇಕು. ಹಾಗಾಗಿ ಹನ್ನೊಂದನೇ ಪ್ರಶ್ನೆಗೆ ಸರಿ ಉತ್ತರ ಯಾವುದು ಅಂದರೆ ಆಪ್ಷನ್ ಸಿ. ಯಾವುದೇ ಪರಿಪೂರ್ಣವಾದ ಕಲಿಕೆಯು ವ್ಯಾಖ್ಯಾನ ಈ ಕೆಳಗಿನಕ್ಕೆ ಅಂದರೆ ಕೆಳಗಿನದಕ್ಕೆ ಒತ್ತನ್ನು ಕೊಡುತ್ತದೆ. ಕಲಿಕೆಯು ಯಾವಾಗಲೂ ವರ್ತನೆಯಲ್ಲಿಯ ಬದಲಾವಣೆಯನ್ನು ಒಳಗೊಂಡಿರುತ್ತದೆ. ಕಲಿಕೆಯು ಯಾವಾಗಲೂ ಮನೋಪ್ರವೃತ್ತಿ, ಜ್ಞಾನ ಹಾಗೂ ಹವ್ಯಾಸಗಳನ್ನು ಬೆಳೆಸಿಕೊಳ್ಳುವುದಾಗಿದೆ. ಕಲಿಕೆಯು ಯಾವಾಗಲೂ ಪರಿಸರಕ್ಕೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳುವುದಾಗಿದೆ. ಕಲಿಕೆ ಯಾವಾಗಲೂ ಹೊಸ ಅನುಭವವನ್ನು ಪಡೆಯುತ್ತದೆ ಅಂತ. ನೋಡಿ, ನಿಮಗೆ ಓದಿದಾಗ ಎಲ್ಲ ಒಂದೇ ಥರ ಕಾಣುತ್ತೆ, ಯಾವಾಗಲೂ ವರ್ತನೆಯಲ್ಲಿ ಬದಲಾವಣೆಯನ್ನು ಒಳಗೊಂಡಿರ್ತದೆ. ನೋಡಿ, ಪ್ರತಿ ಮಗು ಕಲಿಕೆ ಅಂದ್ರೇನು? ಯಾವುದೇ ಒಂದು ಕೆಲಸ ಅಭ್ಯಾಸದ ಮೂಲಕ ತನ್ನ ವರ್ತನೆಯಲ್ಲಿ ಆಗುವ ಬದಲಾವಣೆಯೇ ಕಲಿಕೆ. ಈ ಎಲ್ಲ ಆನ್ಸರ್ಗಳು ಸರಿ ಇದೆ, ಆದರೆ ನಿಯರೆಸ್ಟ್ ಆನ್ಸರ್ ಕಲಿಕೆ ಅಂದ್ರೆ ಏನಪ್ಪ? ಅಭ್ಯಾಸದ ಮೂಲಕ ತಮ್ಮ ವರ್ತನೆಯಲ್ಲಾಗ್ತಕ್ಕಂತಹ ಬದಲಾವಣೆ ಅಂತಕ್ಕಂಥದ್ದು ಗೊತ್ತು. ನೀವು ಯಾವುದೇ ಕಲೀರಿ, ಒಂದು ಸೈಕಲ್ ಕಲಿಯೋದ್ರಿಂದ ಇಡ್ಬೋದು, ಸ್ವಿಮ್ಮಿಂಗ್ ಈಜು ಕಲಿಯೋದ್ರಿಂದ ಇಡ್ಬೋದು, ಬರೆಯೋದು ಓದೋದು ಕಲಿಯೋದ್ರಿಂದ ಇರ್ಬೋದು, ಇದೆಲ್ಲದೂ ಸಹ ಈ ರೀತಿಯಾಗಿ ಇರುತ್ತೆ ಅಂತಕ್ಕಂಥದ್ದು ಗೊತ್ತಿರಬೇಕು. ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಎ ಸ್ನೇಹಿತರೆ. ನೆಕ್ಸ್ಟ್ ಅದಾದಮೇಲೆ ಬೋಧನಾ ಕಲಿಕೆ ತಂತ್ರದ ಪರಿಣಾಮ ಪ್ರಮುಖವಾಗಿ ಈ ಅಂಶದ ಮೇಲೆ ಅವಲಂಬ ಅವಲಂಬನೆಯಾಗಿದೆ. ನೋಡಿ, ಬೋಧನಾ ಕಲಿಕೆ ತಂತ್ರದ ಪರಿಣಾಮ, ಬೋಧನೆ ಕಲಿಕೆ, impact of learning and teaching ಪ್ರಮುಖವಾಗಿ ಈ ಅಂಶದ ಮೇಲೆ ಅವಲಂಬನೆಯಾಗಿದೆ. ಕಲಿಯುವವನ ಗುಣಲಕ್ಷಣಗಳ ಮೇಲೆ, ಶಿಕ್ಷಕರ ಅನುಭವ ಮತ್ತು ಅವನ ತಂತ್ರದ ಮೇಲೆ, ಬೋಧಿಸುವ ವಿಷಯದ ಮೇಲೆ, ವಿವಿಧ ಶೈಕ್ಷಣಿಕ ಗುರಿಗಳಿಗೆ ಕೊಟ್ಟ ಆದ್ಯತೆಯ ಮೇಲೆ ಅಂತಕ್ಕಂಥ ಪ್ರಶ್ನೆ ನಮಗಿಲ್ಲಿ ಕೇಳ್ತಾ ಹೋಗಿದ್ದಾರೆ. ನೋಡಿ, ಬೋಧನಾ ಕಲಿಕೆ ಅಂದರೆ ನಾವು ಯಾವ ತರಗತಿಯ ಮಕ್ಕಳಿಗೆ ಏನನ್ನು ಕಲಿಸಬೇಕು, ವಿವಿಧ ಶೈಕ್ಷಣಿಕ ಗುರಿಗಳ ಕೊಟ್ಟಂತಹ ಆದ್ಯತೆಯ ಮೇಲೆ. ನೋಡಿ, ಎಲ್ಲ ಒಂದೇ ರೀತಿಯಾಗಿ ಆನ್ಸರ್ ಇರುತ್ತೆ, ಆದರೆ ನಿಯರೆಸ್ಟ್ ಆನ್ಸರ್ಗಳನ್ನು ನಾವಿಲ್ಲಿ ಹಾಕಬೇಕು ಸ್ನೇಹಿತರೆ. ಆಪ್ಷನ್ ಡಿ ಏನಿದೆ ಇದು ಸರಿಯಾದ ಉತ್ತರ.
ಈ ಕೆಳಗಿನ ಅಂಶವು ಶೈಕ್ಷಣಿಕ ಮಾಹಿತಿಯನ್ನು ಹೆಚ್ಚು ಸ್ಮೃತಿಯಲ್ಲಿರಿಸಲು ಪೂರಕವಾಗಿದೆ. ನೋಡಿ, ಮೆಮೊರಿ ಮತ್ತು ಫರ್ಗೆಟಿಂಗ್. ಒಬ್ಬ ಮಗುಗೆ, ಒಬ್ಬ ವ್ಯಕ್ತಿಗೆ ಮೆಮೊರಿ ಎಷ್ಟು ಮುಖ್ಯನೋ ಫರ್ಗೆಟಿಂಗ್ ಅಷ್ಟೇ ಮುಖ್ಯ. ನಾವು ಕೆಟ್ಟದ್ದನ್ನು ಮರಿಲಿಕ್ಕಾಗಲಿಲ್ಲ ಅಂದರೆ ನಮಗೆ ಮತ್ತೆ ಬೇಕಾದದ್ದನ್ನು ಸಂಗ್ರಹಿಸೋಕ್ಕಾಗಲ್ಲ. ಹಾಗಾಗಿ ಮೆಮೊರಿಯಲ್ಲಿ ಸ್ಮರಿಸು ಅಂದರೆ ಸ್ಮೃತಿಯಲ್ಲಿರಲು ಪೂರಕವಾಗಿದೆ ಅಂತ, ಶೈಕ್ಷಣಿಕ ಮಾಹಿತಿ ಹೆಚ್ಚು ಸ್ಮೃತಿಯಲ್ಲಿರಲು ಪೂರೈತಿ ಯಾವುದಾಗಿದೆ ಅಂತ. ಮಾಹಿತಿ ಪಡೆಯುವಲ್ಲಿ ಅನುಸರಿಸಿದ ವಿಧಾನ, ಕಲಿಯುವವನ ಬೌದ್ಧಿಕ ಮಟ್ಟ, ಪ್ರಭುತ್ವದ ಮಟ್ಟ, ಕಲಿಯುವವನ ಹೊಂದಿರುವ ಪೂರಕ ಮಾಹಿತಿ. ಮಾಹಿತಿ ಪಡೆಯಲು ಎಷ್ಟೇ ವಿಧಾನಗಳನ್ನು ಅನುಸರಿಸಿರೂ ಸಹ ಕೆಲವರಿಗೆ ಅರ್ಥ ಆಗಲ್ಲ, ಇದು ತಪ್ಪು. ಕಲಿಯುವವನ ಬೌದ್ಧಿಕ ಮಟ್ಟ ಇದ್ದ ತಕ್ಷಣ ಅವನು ಕಂಡದ್ದೆಲ್ಲ ಕ್ಯಾಚ್ ಮಾಡೋಕ್ಕಾಗಲ್ಲ. ಯಾವುದೇ ಕಲಿಕೆ ಮಾಸ್ಟರಿ ಲರ್ನಿಂಗ್ ಇರಬೇಕು. ಯಾವುದಿರಬೇಕು? ಪ್ರಬುದ್ಧ ಮಟ್ಟ ಇರಬೇಕು. ಮಾಸ್ಟರಿ ಲರ್ನಿಂಗ್ ಏನಿರುತ್ತೆ ಅದಿದ್ದಾಗ ಸ್ಮೃತಿಯಲ್ಲಿ ಪೂರಕವಾಗುತ್ತೆ, ಹೆಚ್ಚು ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಎಸ್, ಹಾಗಾಗಿ ಹದಿನಾಲ್ಕನೇ ಪ್ರಶ್ನೆಗೆ ಇದು ಸರಿಯಾದ ಉತ್ತರ. ಇದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಇತರರಿಗೆ ಪರಿಚಯಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you very much. ಧನ್ಯವಾದಗಳು.